ಈ ಬೇಸಿಗೆ ಕಾಲದಲ್ಲಿ ಫ್ಯಾನ್ ಗಾಳಿ ಸಾಕಾಗೋದಿಲ್ಲ, ಹಾಗಾಗಿ AC ಹಾಕ್ಕೊಳ್ತಾರೆ. ಕೆಲವ್ರ ಮನೇಲಿ AC ಇರುತ್ತೆ, ಕೆಲವ್ರ ಮನೇಲಿ AC ಇರೋದಿಲ್ಲ. ನೀವು ಹೀಗೆ ಮಾಡಿದರೆ ACನೂ ಬೇಡ, ಕರೆಂಟ್ ಚಾರ್ಜ್ ಕೂಡ ಜಾಸ್ತಿ ಆಗೋದಿಲ್ಲ. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ದಿಢೀರಾಗಿರುವ ಒಂದು ಆಯಿಲ್ ಮಸಾಜ್ ಮಾಡ್ಕೊಳ್ಳೋಣ ನೋಡಿ. ನಾನಿಲ್ಲಿ ಕ್ಯಾರೆಟ್ ಆಯಿಲ್ನ ಒಂದೆರಡು ಡ್ರಾಪಷ್ಟು ತೊಗೊಂಡಿದ್ದೀನಿ. ಅಲೋವೆರಾ ಜೆಲ್ಲನ್ನು ಒಂದು ಚಿಟಿಕೆಯಷ್ಟು ತೊಗೊಂಡು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕ್ಯಾರೆಟ್ ಆಯಿಲ್ ಮಾಡಿದ್ದಿತ್ತು, ಹಾಗಾಗಿ ಅದನ್ನು ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಕೊಬ್ಬರಿ ಎಣ್ಣೆಯನ್ನು ತೊಗೊಳ್ಬೋದು. ಎರಡನ್ನೂ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಒಂದು ವೈಟ್ ಕಲರ್ ಆಗುತ್ತೆ. ಈ ಒಂದು ಮಸಾಜ್ ಪೇಸ್ಟನ್ನು ಡೈಲಿ ರಾತ್ರಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಮುಖ. ಈ ಸೆಕೆ ಕಾಲದಲ್ಲಿ ಸೆಕೆಗುಳ್ಳೆಗಳಂತ ಆಗುತ್ತೆ ಒಬ್ಬೊಬ್ಬರಿಗೆ. ಹಾಗಾಗಿ ಈ ಒಂದು ಪೇಸ್ಟನ್ನು ನೀವು ನೈಟ್ ಡೈಲಿ ಹಚ್ಚಿ ಬೆಳಗ್ಗೆ ಉಗುರು ಬೆಚ್ಚಗಿರೋ ನೀರಲ್ಲಿ ಮುಖ ತೊಳೆಯೋದ್ರಿಂದ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಟ್ರೈ ಮಾಡಿ. ಟೊಮೆಟೊ ಬಾತ್ ತುಂಬ ರುಚಿಕರವಾಗಿ ಬರಬೇಕಂದ್ರೆ ಹೀಗೆ ಮಾಡಬೇಕು. ಟೊಮೆಟೊನ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊಳ್ಬೇಕು ನೀರಿನಲ್ಲಿ. ನಂತರ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಇದನ್ನು ಪೇಸ್ಟ್ ರೆಡಿ ಮಾಡಿ ಟೊಮೆಟೊ ಬಾತಿಗೆ ಹಾಕಿ ಸಖತ್ತಾಗಿರುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಬೌಲಿಗೆ ಒಂದು ಅರ್ಧ ಚಮಚದಷ್ಟು ನ್ಯಾಚುರಲ್ ಆಗಿರುವ ಅರಿಶಿಣ ಹಾಗೆ ಕಾಲು ಚಮಚದಷ್ಟು ಕೋಲ್ಗೇಟ್ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಕಾಲು ಚಮಚದಷ್ಟು ಹರಳೆಣ್ಣೆಯನ್ನು ಹಾಕಿದ್ದೀನಿ. ಒಂದು ಕಾಲು ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ಹಾಕಿ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮಗೆ ಕೈ ಮಂಡಿ ಹತ್ರ, ಕೈ ಹತ್ರ ಕಪ್ಪಾಗಿರುತ್ತೆ ಕೆಲವೊಂದು ಸಲ, ಕಾಲು ಚೈನ್ ಹಾಕಿದಾಗ ಕಾಲ ಹತ್ರ ಕಪ್ಪಾಗುತ್ತೆ. ಅಂಥ ಜಾಗದಲ್ಲಿ ಈ ಒಂದು ಪೇಸ್ಟನ್ನು ಅವಾಗವಾಗ ನೀವು ಹಚ್ಕೊಳ್ತಾ ಬಂದರೆ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಹಾಗೆ ಕಲರ್ ಕೂಡ ಕಪ್ಪಾಗಿರೋದು ವೈಟ್ ಆಗುತ್ತೆ. ನಾನಿಲ್ಲಿ ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ ನೋಡಿ. ಕೈ ಜಾಗನೂ ಅಷ್ಟೇ, ಕೆಲವರಿಗೆ ಇಲ್ಲೆಲ್ಲ ಕಪ್ಪಾಗಿರುತ್ತೆ. ಇಂಥ ಒಂದು ಪೇಸ್ಟನ್ನು ಅವಾಗವಾಗ ತಯಾರು ಮಾಡಿ ನೀವು ಹಚ್ಚಿ ನಂತರ ನೀವು ತೊಳೆಯೋದ್ರಿಂದ ಒಂದು ಒಳ್ಳೆ ಗ್ಲೋ ಕೊಡುತ್ತೆ, ಹಾಗೆ ಕಲರ್ ಕೂಡ ಚೆನ್ನಾಗಿರುತ್ತೆ. ಇಲ್ಲಿ ನಾನೊಂದು ದೊಡ್ಡದಾದ ಬೇಷನ್ ತೊಗೊಂಡಿದ್ದೀನಿ. ಅದಕ್ಕೆ ತಣ್ಣೀರನ್ನು ಹಾಕಿ ಒಂದು ಚಮಚದಷ್ಟು ಕುಕ್ಕಿಂಗ್ ಸೋಡಾ, ಒಂದು ಅರ್ಧ ಶಾಂಪೂನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕ್ಕ ಮಕ್ಕಳಿರುವ ತಾಯಂದಿರಿಗೆ ಇದು ಯೂಸ್ ಆಗ್ಬೋದು. ಮಕ್ಕಳಿರ್ತಾರೆ, ಏನಾದರೂ ಸೀರೆಗಳು ಉಟ್ಕೊಂಡು ಏನಾದರೂ ಪ್ರೋಗ್ರಾಮಿಗೆ ಹೋದಾಗ ಸೀರೆಗಳ ಮೇಲೆ ಏನಾದರೂ ಐಸ್ ಕ್ರೀಮ್ ಆಗಿರ್ಬೋದು, ಸಾಂಬಾರು ಕಲೆ ಆಗಿರ್ಬೋದು, ಏನು ದಿಢೀರನೆ ಬಿದ್ದಿರುತ್ತೆ. ಅಂಥ ಸಮಯದಲ್ಲಿ ನೀವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ತಕ್ಷಣದಲ್ಲಿ ಸೀರೆಯನ್ನು ನೀವು ಈ ಒಂದು ಲಿಕ್ವಿಡನ್ನು, ಇಂಥ ಸಿಂಪಲ್ ಆಗಿರುವ ಲಿಕ್ವಿಡನ್ನು ಮಾಡಿಕೊಂಡು ಈ ರೀತಿ ಒಂದೆರಡು ಸಲ ಈ ರೀತಿ ಕೈಯಲ್ಲಿ ಉಜ್ಜಿದ್ರೆ ಸಾಕಾಗುತ್ತೆ. ಎಂಥ ರೇಷ್ಮೆ ಸೀರೆ ಆಗಿರ್ಬೋದು, ಬಾರ್ಡ್ರ್ ಸೀರೆ, ಚೆನ್ನಾಗಿರೋ ಸೀರೆಗಳಾದರೂ ಈ ರೀತಿ ನೀವು ವಾಶ್ ಮಾಡಿ ಒಣಗಿಸೋದ್ರಿಂದ ಆ ಕಲೆ ಎಲ್ಲ ನೀಟಾಗಿ ಹೋಗಿರುತ್ತೆ. ಬಾರ್ಡ್ರ್ ಸೀರೆಗಳು ಚೆನ್ನಾಗಿದೆ, ಡ್ರೈ ಕ್ಲೀನಿಕ್ಕಿಗೆ ಕೊಡಬೇಕು ಅಂತ ಅನ್ನೋದೇನಿಲ್ಲ, ಮನೆಯಲ್ಲೇ ನಾವು ಸುಲಭವಾಗಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಬೋದು. ಟ್ರೈ ಮಾಡಿ ನೋಡಿ.
ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ದೊಡ್ಡದಾಗಿರುವ ಈ ಥರ ದೀಪವನ್ನು ತೊಗೊಂಡಿದ್ದೀನಿ. ಇದಕ್ಕೆ ಸೊಳ್ಳೆ ಜಾಸ್ತಿ ಏನಾದರೂ ಆದರೆ ಹೀಗೆ ಮಾಡಿ. 2 ಏಲಕ್ಕಿ, ಒಂದೆರಡು ಲವಂಗ ಹಾಕ್ಕೊಳ್ತಾ ಇದ್ದೀನಿ, ಒಂದೇ ಒಂದು ಕರ್ಪೂರ, ಒಂದೆರಡು ಚಕ್ಕೆ ಎಲೆಯನ್ನು ಹಾಕಿದ್ದೀನಿ. ಹಾಗೆ ಒಂದು ದೀಪದ ಬತ್ತಿ ಏನಾದರೂ ಇತ್ತು ಅಂದರೆ ಈ ರೀತಿ ದೀಪನ ಅಂಟಿಸ್ಬಿಟ್ಟು ಹೀಗೆ ಇಟ್ಕೊಂಡು ಈ ಪಲಾವ್ ಎಲೆಯಲ್ಲಿ ಈ ರೀತಿ ಎಲ್ಲವನ್ನು ಸುಟ್ಟು ಬಿಡಬೇಕು. ಪ್ರತಿಯೊಂದು ಸುಡೋದ್ರಿಂದ ಮನೆಯಲ್ಲಿ ಒಂದು ಒಳ್ಳೆ ಎನರ್ಜಿ ಸಿಗೋದ್ರ ಜೊತೆಗೆ ಸೊಳ್ಳೆಗಳು ಕೂಡ ನೊರ್ಜೆಗಳು ಕೂಡ ಬರೋದಿಲ್ಲ. ಅವಾಗವಾಗ ಸಂಜೆ ಟೈಮಲ್ಲಿ ಮನೆಯಲ್ಲಿ ಇಂಥ ಹೊಗೆನ ನಾವು ಹಾಕ್ತಾ ಇರಬೇಕು. ಲವಂಗ ಆಗಿರ್ಬೋದು, ಚಕ್ಕೆ ಮತ್ತು ಈ ಕರ್ಪೂರಗಳಾಗಿರ್ಬೋದು ಎಲ್ಲ ಜೊತೆ ಸೇರಿ ಸುಡೋದ್ರಿಂದ ಒಂದು ಒಳ್ಳೆ ಎನರ್ಜಿ. ಹಾಗೆ ಮನೆಗಳಲ್ಲಿ ಜಗಳಗಳು ಅವಾಗವಾಗ ಕಿರಿಕಿರಿ ಜಾಸ್ತಿ ಆಗ್ತಾಯಿದ್ರೆ ಇಂಥ ಹೊಗೆಯನ್ನು ನಾವು ಮನೆಯಲ್ಲಿ ಹಾಕ್ತಾ ಇರಬೇಕು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಈ ಟಿಪ್ಸ್, ಫಾಲೋ ಮಾಡಿ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ಒಂದು ಜಿರ್ಲೆಗೆ ಒಂದು ಮನೆ ಮದ್ದು ಲಿಕ್ವಿಡನ್ನು ಮಾಡ್ಕೊಂಬರೋಣ. ನೋಡಿ, ಹಿನೋ ಪ್ಯಾಕೆಟ್ ತೊಗೊಂಡಿದ್ದೀನಿ. ಹಾಗೆ ಒಂದೇ ಒಂದು ಎಕ್ಸ್ಪೈರಿ ಆಗಿರುವ ಮಾತ್ರೆ ಒಂದು ಬೌಲಲ್ಲಿ ಚೆನ್ನಾಗಿ ನೀರನ್ನು ಕುದಿಸಿ ಆ ಮಾತ್ರೆನ ಅದಕ್ಕೆ ಹಾಕಿ ಸ್ವಲ್ಪ ಕಲ್ಲುಪ್ಪು ಹಾಗೆ ಹಿನೋ ಪೌಡರನ್ನು ಒಂದು ಅರ್ಧ ಚಮಚದಷ್ಟು ಹಾಕಿ ಈ ನೀರನ್ನು ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದಿಸಿದಾಗ ಒಂದು ಒಳ್ಳೆ ಲಿಕ್ವಿಡ್ ರೆಡಿಯಾಗುತ್ತೆ. ಈ ಲಿಕ್ವಿಡನ್ನು ಒಂದು ಸ್ಪ್ರೈ ಬಾಟಲಿಗೆ ಹಾಕಿಟ್ಕೊಂಡು ಇದನ್ನು ಕೌಂಟರ್ ಟಾಪ್ ಕ್ಲೀನ್ ಮಾಡುವಾಗ ಯೂಸ್ ಮಾಡ್ಬೋದು. ಹಾಗೆ ಜಿರ್ಲೆಗಳು ಸೊಳ್ಳೆಗಳು ಹೋಗೋ ಸಮಯದಲ್ಲಿ ಇದನ್ನು ಸ್ಪ್ರೈ ಮಾಡ್ತಾಯಿದ್ರೆ ಒಂದು ಕೂಡ ಜಿರ್ಲೆಗಳು ಇರೋದಿಲ್ಲ. ಅವಾಗವಾಗ ಈ ಸ್ಪ್ರೈನ ಮಾಡಿ. ಮತ್ತು ಈ ಸಿಂಕಲ್ಲಿ ನಾವು ನೈಟ್ ಪಾತ್ರೆಗಳೆಲ್ಲ ತೊಳೆದಾದ್ಮೇಲೆ ಸಿಂಕಲ್ಲಿ ಇಲ್ಲಿ ಜಿರ್ಲೆಗಳು ಬರೋ ಜಾಗದಲ್ಲಿ ಈ ಒಂದು ನೀರನ್ನು ಹಾಕಿ ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ಸ್ಮೆಲ್ಲಿಗೆ ಇದು ಕೂಡ ಜಿರ್ಲೆಗಳು ಇಲ್ಲಿಂದನೂ ಕೂಡ ಬರೋದಿಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಮಿಕ್ಕಿರೋ ಲಿಕ್ವಿಡನ್ನು ನೀವು ಯಾವುದಾದ್ರೂ ಬಾಟಲ್ಗೆ ಹಾಕಿ ಇಟ್ಕೊಂಡ್ರೆ ಮತ್ತೆ ನೆಕ್ಸ್ಟ್ ಡೇ ಯೂಸ್ ಮಾಡ್ಬೋದು. ಒಂದು ಸಲ ನಾವು ಮಾಡಿಟ್ರೆ ಒಂದು ವಾರ ಬರುತ್ತೆ ಈ ಲಿಕ್ವಿಡ್. ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸೆಕೆಗಾಲ ಸ್ಟಾರ್ಟ್ ಆಯಿತು ನೋಡಿ, ಇಂಥ ಟಿಪ್ಸ್ಗಳನ್ನು ಫಾಲೋ ಮಾಡ್ತಾ ಬರಬೇಕು. ಗಾಳಿಗಳಿರೋ ಮನೆ ಆದರೆ ಪರವಾಗಿಲ್ಲ, ಕೆಲವೊಂದಂತೂ ಈ ಸಣ್ಣ ಸಣ್ಣ ಮನೆಗಳಲ್ಲಿ ಸ್ವಲ್ಪ ಕೂಡ ಗಾಳಿ ಬರೋದಿಲ್ಲ. ಅವರು ಫ್ಯಾನ್ ಆಗಿರ್ಬೋದು, AC ಆಗಿರ್ಬೇಕು, ಎನಿ ಟೈಮ್ ಹಾಕ್ತಾನೇ ಇರಬೇಕು. ಹಾಗಾಗಿ AC ಇಲ್ಲ ಅಂದರೂ ನಡೆಯುತ್ತೆ. ಫ್ಯಾನ್ ಗಾಳಿನೂ ಒಂದೊಂದು ಸಲ ಹೀಟ್ ಆಗ್ತಾ ಹೋಗುತ್ತೆ. ಆವಾಗ ನೀವು ಈ ಐಡಿಯಾ ಮಾಡಿ. ನಾನಿಲ್ಲಿ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ, ಇಲ್ಲ ಅಂದರೆ ನೀವು ಮಳಲು ಅಥವಾ ಮಣ್ಣನ್ನು ಕೂಡ ಯೂಸ್ ಮಾಡ್ಬೋದು. ಕಲ್ಲುಪ್ಪನ್ನು 3 ಚಿಪ್ಪಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಇದನ್ನು ಓವರ್ ನೈಟ್ ಫ್ರಿಜ್ಜಲ್ಲಿ ಇಟ್ಬಿಡಬೇಕು. ಇದು ಐಸ್ ಆಗುತ್ತೆ.
ಒಂದು ಪಾತ್ರೆಯಲ್ಲಿ ಒಂದ್ರ ಮೇಲೆ ಒಂದು ಇಡ್ತಾ ಇದ್ದೀನಿ ನಾನು. ನೋಡಿ, ಒಂದು ಪಾತ್ರೆ ತೊಗೊಂಡು ಒಂದ್ರ ಮೇಲೆ ಒಂದು ಈ ರೀತಿ ಚಿಪ್ಪನ್ನು ಇಟ್ಟು ಒಂದು 3ರಿಂದ 4 ಅವರ್ ಇಟ್ಟರೂ ಸಾಕು, ಫುಲ್ ಐಸ್ ಆಗಿಬಿಡುತ್ತೆ. ನಾನು ರಾತ್ರಿ ರೆಡಿ ಮಾಡಿ ಬೆಳಗ್ಗೆ ನಿಮಗೆ ನಾನು ತೋರಿಸ್ತೀನಿ. ನಾನು ಕಲ್ಲುಪ್ಪು ಹಾಕಿದ್ದೀನಿ, ನೀವು ಬೇಕಿದ್ರೆ ಮರಳು ಹಾಕ್ಬೋದು. ಈಗ ನೋಡಿ, ಇದನ್ನು ಫ್ರಿಜ್ಜಲ್ಲಿ ಇಡ್ತಿದ್ದೀನಿ, ಫ್ರಿಜ್ಜಲ್ಲಿ. ಈ ರೀತಿ ಇಟ್ಟರೆ ನಾವಿದು ಮತ್ತೆ ಐಸ್ ಆದಮೇಲೆ ಇದನ್ನು ತೊಗೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಐಸ್ ಆಗಿದೆ, ಸ್ವಲ್ಪ ಸ್ವಲ್ಪ ನೀರಿದೆ, ಪರವಾಗಿಲ್ಲ.
ಈ ಕಡೆ ಬಾ, ಯಾಕೆ ಐಸ್ ಆಗಿಲ್ಲ? ಅದನ್ನ 4-5 ದಿನ ಹಿಂಗ್ ಬಿಡ್ಬೇಕು ಐಸ್.
ಇದನ್ನು ಇವಾಗ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈ ನೀರು ನೋಡಿ ಸ್ವಲ್ಪ ಸ್ವಲ್ಪ ಐಸ್ ಆಗಿದೆ. ಇದನ್ನೆಲ್ಲ ಫುಲ್ ಈ ಬೌಲ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಫ್ಯಾನ್ ಗಾಳಿ ಏನಾದರೂ ರಾತ್ರಿ ಟೈಮಲ್ಲಿ ಹೀಟ್ ಆಯಿತು ಅಂದರೆ ಫ್ರಿಜ್ಜಲ್ಲಂತೂ ಐಸ್ ಇದ್ದೇ ಇರುತ್ತೆ. ಈ ರೀತಿ ಒಂದು ಚಿಪ್ ಮೇಲೆ ಐಸನ್ನು ಹಾಕಿ ಅದ್ರ ಮೇಲೆ ತಣ್ಣ ನೀರನ್ನು ಹಾಕಿ ಫ್ಯಾನ್ ಸೆಂಟ್ರಲ್ಲಿ ಮೇಲೆ ಫ್ಯಾನ್ ಓಡ್ತಾ ಇರಬೇಕು, ಸೆಂಟ್ರಲ್ಲಿ ನೀವು ಇದನ್ನು ಇಡೋದ್ರಿಂದ AC ಥರನೇ ಗಾಳಿ ಬರ್ತಾ ಇರುತ್ತೆ. ನಿಮಗೆ ಫ್ಯಾನ್ ಗಾಳಿ ಹೀಟ್ ಆದಾಗ ಈ ರೀತಿ ಮಾಡ್ಬೋದು. ನೋಡಿ, ಈ ರೀತಿ ಫ್ಯಾನ್ ಅಂತೂ ಹಾಕೇ ಇರ್ತೀರ. ಆ ಫ್ಯಾನ್ ಗಾಳಿ ಸೆಂಟ್ರಲ್ಲಿ ಇದನ್ನು ಇಟ್ಟರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. AC ಅವಶ್ಯಕತೆ ಇರೋದಿಲ್ಲ. ಫ್ಯಾನ್ ಓಡ್ತಾ ಓಡ್ತಾ ಗಾಳಿನೂ ಕೂಡ ತಣ್ಣಗೆ ಬರುತ್ತೆ. ಟ್ರೈ ಮಾಡಿ ನೋಡಿ, ಈ ಟಿಪ್ಸ್ ನಿಮಗೆಲ್ಲ ತುಂಬ ಯೂಸ್ ಆಗುತ್ತೆ. ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.